ಎಂಎಂ ರಾಜಿಬಾಯಿ ಸಂಪಾದಕತ್ವದಲ್ಲಿ ಗಡಿನಾಡು ಸಮಾಚಾರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ಖಾನಾಪುರ ತಾಲೂಕಿನ ಗಂದಿಗವಾಡ ಗ್ರಾಮದಲ್ಲಿ ಭಾವೈಕ್ಯತೆಯ ಪ್ರತೀಕವಾದ ಮೊಹರಂ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ವಾದ್ಯ ಮೇಳ, ಕರ್ಬಲ್ ಕುಣಿತ, ಹಲಗೆವಾದನ ವಿಜೃಂಭಿಸಿತ್ತು. ಪರಸ್ಪರ ಗುಲಾಲ ಎರಚಿ ಸರ್ವಧರ್ಮೀಯರು ಸಂಭ್ರಮಿಸಿದರು. ಸಂಪ್ರದಾಯದಂತೆ ಗ್ರಾಮದ ಸರ್ವಧರ್ಮದ ಹಿರಿಯರು ದೋಲಿಗಳನ್ನು ಒಂದು ಕಡೆಗೆ ಸೇರಿಸಿ ಮೆರವಣಿಗೆಗೆ ಚಾಲನೆ ನೀಡಿದರು. ಸಂಪ್ರದಾಯದಂತೆ ಬ್ರಾಹ್ಮಣ ಸಮುದಾಯದ ಬಡಾವಣೆಗೆ ದೊಲಿಗಳು ಮೆರವಣಿಗೆ ಮೂಲಕ ತೆರಳಿ ಅಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ರಿವಾಯತ್ ಪದಗಳ ಮೂಲಕ ಸಲಾಂ ಅರ್ಪಿಸಲಾಯಿತು. ನಂತರ ಡೋಲಿಗಳು ನಿರ್ಗಮಿಸಿದವು. ಈ ಕುರಿತು ಹಲವು ಗಣ್ಯರು ನಮ್ಮ ವಾಹಿನಿಯೊಂದಿಗೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಮುಸ್ಲಿಂ ಜಮಾತ್ ಅಧ್ಯಕ್ಷ ಗೌಸ್ ಬಾಗವಾನ, ಕಾರ್ಯದರ್ಶಿ ಅನ್ವರ್ ಬಾಗವಾನ, ಜಮಾತ್ನ ಪ್ರಮುಖರಾದ ರಫೀಕ್ ಸಾಹೇಬ್ ಖಾನ್, ಚಾಂದ್ ಸಾಬ್ ಗದಗ್, ರಫೀಕ್ ಗದಗ್, ಹಸೇನ್ ವಕುಂದ್, ಮಕ್ಬುಲ್ ನಾಶಿಪುಡಿ, ಸುಭಾನಿ ಬಾಗವಾನ, ಕಾಶಿಮಾ ಮುಲ್ಲಾ, ನೌಸರ್ ಸಾಹೇಬ್ ಖಾನ್, ಮೈನುದ್ದೀನ್ ಸಾಹೇಬ್ ಖಾನ್, ನಜೀರ್ ಬಾಗವಾನ, ಮೌಲಾಲಿ ಸಾಹೇಬ್ ಖಾನ್, ಅಕ್ಬರ್ ಸಾಹೇಬ ಖಾನ ಹಾಗೂ ಗ್ರಾಮದ ಸಂಪ್ರದಾಯದ ಹಿರಿಯರಾದ ರುದ್ರಪ್ಪ ಎಮ್ಮಿ, ಬಸವಣ್ಣಿ ಮೂಲಿಮನಿ, ಮಹಾವೀರ್ ಹುಲಿ, ಕವಿ ಮಹಾಂತೇಶ್ ಚಿಕ್ಕಮಠ, ಸದ್ಯಪ್ಪ ದೊಡ್ಡಮನಿ, ಜಗದೀಶ್ ಮೂಲಿಮನಿ, ಶಂಕರ್ ಕುರೇರ, ದೊಡ್ಡಪ್ಪ ಕಣಗಾರ, ಶಿವಪ್ಪ ಬಿರ್ಜಿ, ಅರ್ಜುನ್ ಕುರೇರ, ಬಸವರಾಜ್ ಬಂಗಿ, ರಮೇಶ್ ತಳವಾರ್, ಚಂದ್ರಶೇಖರ್ ಎಳ್ಳೂರ, ಸಂಜೀವ್ ಕುಲಕರ್ಣಿ, ಅಶೋಕ್ ಪಾಟೀಲ್, ಪ್ರಸನ್ನ ಮೇತ್ರಿ, ಸುರೇಶ್ ದೇಗಾವಿ, ಮಹಾಂತೇಶ್ ಕಮತಗಿ, ಮಾರುತಿ ಕಮತಗಿ ಮುಂತಾದವರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ನಜೀರ್ ಸರ್ವರನ್ನು ಉದ್ದೇಶಿಸಿ ಮಾತನಾಡಿ, ಮೊಹರಂ ಭಾರತ ದೇಶದಲ್ಲಿ ಧಾರ್ಮಿಕ ಸೌಹಾರ್ದತೆ ಮತ್ತು ಭಾವೈಕ್ಯತೆಗೆ ಪ್ರಾಮುಖ್ಯತೆ ಪಡೆದಿದೆ. ನಾವೆಲ್ಲರೂ ಭಾರತೀಯರು. ಭಾರತ ದೇಶ ಹಬ್ಬಗಳ ದೇಶ. ಎಲ್ಲ ಧರ್ಮದವರು ಸೇರಿ ಒಗ್ಗಟ್ಟಾಗಿ ಎಲ್ಲಾ ಹಬ್ಬಗಳನ್ನು ಆಚರಿಸಿ ಸಂಭ್ರಮಿಸಬೇಕು. ಮೊಹರಂ ಸರ್ವಧರ್ಮೀಯರಿಗೆ ಹಬ್ಬವಾಗಿದ್ದು ಅಲ್ಲಾಹನ ಕೃಪೆ ಎಲ್ಲರ ಮೇಲೂ ಇರಲಿ ಎಂದರು.
ಭಾವೈಕ್ಯತೆಯ ಪ್ರತೀಕವಾಗಿರ್ತಕ್ಕಂಥ ಮೊಹರಂ ಹಬ್ಬ ಒಂದು ವಿಶೇಷತೆಯಲ್ಲಿ ನಮ್ಮ ಗ್ರಾಮದ ST ಸಮಾಜದ ಒಂದು ಪ್ರಾಮುಖ್ಯತೆ ಅತ್ಯಂತ ಬಹಳ ಇದೆ. ಇದರ ಒಂದು ಇತಿಹಾಸವನ್ನು ಮತ್ತು ಈ ಮೊಹರಮದ ವಿಶೇಷ ಕಥೆಗಳನ್ನು ನಾವು ಇಲ್ಲಿ ಕೇಳೋದನ್ನೇ ಅಂತಂದರೆ, ಬಂಗಿ ಮನೆತನದವರು ಒಂದು ಡೋಲಿಗೆ ಸೃಷ್ಟಿಗೆ ಕಾರಣಕರ್ತರಾಗ್ತಾರೆ. ಯಾವ ರೀತಿ ಅನ್ನೋದನ್ನು ಇಲ್ಲಿ ನಮ್ಮ ಹಿರಿಯರಾಗಿರ್ತಕ್ಕಂಥ ಮಲ್ಲಪ್ಪ ಗಾಳಿ ಅವರನ್ನು ಕೇಳಿ ಅವರನ್ನು ವಿಷಯವಾಗಿ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಸರ್, ನಮಸ್ಕಾರ.
ನಮಸ್ಕಾರ.
ಈ ಭಾವೈಕ್ಯತೆ ಪ್ರತೀಕವಾಗಿರ್ತಕ್ಕಂಥ ಮೊಹರಂ ಹಬ್ಬ ಗಂದಿಗವಾಡ ಗ್ರಾಮದಲ್ಲಿ ಅತ್ಯಂತ ಸಡಗರ ಮತ್ತು ಸಂಭ್ರಮದ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದರಲ್ಲಿ ST ಸಮುದಾಯದ ಪಾತ್ರ ಬಹಳಷ್ಟಿದೆ. ಬಂಗಿ ಮನೆತನದವರು ಒಂದು ಡೋಲಿಯ ಸೃಷ್ಟಿಗೆ ಕಾರಣರಾದರು ಅನ್ನೋ ಒಂದು ಇತಿಹಾಸ ನಮ್ಮ ಹಿರಿಯರಿಂದ ನಾವು ಕೇಳ್ಕೊಂತ ಬಂದಿದ್ದೀವಿ. ಈ ಕುರಿತು ತಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ?
ಹಿಂದೆ ಸಮಾಜ ನಮ್ಮದು, ನಿಮ್ಮ ಸಮಾಜ ಮುಸಲ್ಮಾನ್ ಸಮಾಜ ಕಡೆಗೆ. ಈ ಸಮಾಜದ ಹಿರಿಯರಂದ್ರೆ ಆಗಿನ ಕಾಲದಾಗ ಬಂಗೇರ ದೊಡ್ಡ ಮನೆತನದವ್ರು ಅವರು. ಇದರಿಂದ ಅವ್ರು ಏನು ಮಾಡಿದರು, ತಮ್ಮ ದೇವರಂತೇಳಿ ತಿಳಿದ ಈ ಮುಜಾವಾರ ಮಂದಿಗೆ ಅದನ್ನು ಪೂಜೆ ಮಾಡ್ಕೊಂತ ಹೋಗ್ರಿಪ್ಪ. ಅಗದಿ ವಿಜೃಂಭಣೆಯಿಂದ ಅವರು ಅವರು ಕುಡ್ಕೊಂಡು ಮಾಡ್ಕೊಂತ ಈಗಾದರೂ ಅದ ಮಂದಿ ಹೆಚ್ಚು ಅದ್ರ ಪ್ರಯತ್ನ ಮಾಡ್ತಾರೆ. ಇನ್ನು ಉಳ್ಕಿ ಸಮಾಜದವರಿಗಿಂತ ಹೆಚ್ಚು ಬಂಗೇರ್ ಬಿಡ್ತಾರೆ ನಾವು. ಆಮೇಲೆ ನಾವೆಲ್ಲರೂ ಕೂಡ್ಕೊಂಡು ಈಗ ಸದ್ಯ ಇದ್ದದ್ದು ಕುಲಕರ್ಣಿಯವ್ರ ಭಾಗದ ಮುಂದೆ ಇಷ್ಟ ನಾವು ಸೌಹಾರ್ದತೆ ಇದೇವೆ. ಆರು ರೋಣಿ ಮುಂದೆ ನಾವು ಈ ಸತ್ಯ ಇಲ್ಲಿ ದೇವರ ತಂದು ಅಲ್ಲಿ ಕುಡಿಸಿದೆವು. ನಮ್ಮ ಊರಾಗ ಭಾವೈಕ್ಯ ಅಂತ ಭಾಳ ದೊಡ್ಡದೈತಿ. ಎಲ್ಲರೂ ಕೂಡ್ಕೊಂಡು ನಾವು ಹೊಂದಾಣಿಕೆ ಮಾಡಿಕೊಂಡ ಈ ಇದನ್ನು ಮಾಡ್ತೇವೆ ಅನ್ನೋದಕ್ಕೆ ನನ್ನ ಎರಡು ಮಾತು.
ಓಕೆ ಸರ್, ಧನ್ಯವಾದಗಳು. ಖಾನಾಪುರ ತಾಲೂಕಿನ ಗಂದಿಗವಾಡ ಗ್ರಾಮದಲ್ಲಿ ಮೊಹರಂ ಹಬ್ಬದ ಒಂದು ವಿಶೇಷ ಕಾರ್ಯಕ್ರಮಗಳು ಸಂಪ್ರದಾಯಬದ್ಧವಾಗಿ ನಡೀತಾ ಇವೆ. ಇವತ್ತು ಎಲ್ಲ ಭಕ್ತರು ಸೇರಿಕೊಂಡು ಡೋಲಿಗಳನ್ನು ಬ್ರಾಹ್ಮಣರ ಒಂದು ಬಡಾವಣೆಗೆ ಕರೆದುಕೊಂಡು ಬಂದು ಇಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಪೂಜೆಯನ್ನು ಸಲ್ಲಿಸುವುದನ್ನು ನಾವು ನೇರ ದೃಶ್ಯಾವಳಿಗಳ ಮೂಲಕ ನಿಮಗೆ ತೋರಿಸ್ತಾ ಇದ್ದೇವೆ. ವೀಕ್ಷಕರೇ, ಭಾವೈಕ್ಯತೆ ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಷಯ. ಈ ನಿಟ್ಟಿನಲ್ಲಿ ಮೊಹರಂ ಹಬ್ಬ ಭಾವೈಕ್ಯತೆ ಪ್ರತೀಕವಾಗಿ ಇವತ್ತು ದೇಶಾದ್ಯಂತ ಆಚರಿಸಿಕೊಂಡು ಬರ್ತಾ ಇದ್ದೇವೆ. ಎಲ್ಲ ಧರ್ಮದವರು ಸೇರಿಕೊಂಡು ಮಾಡುವಂಥ ಒಂದು ಹಬ್ಬ ಅಂತಂದರೆ ಅದು ಮೊಹರಂ ಆಚರಣೆ. ಈ ಕುರಿತು ನಮ್ಮೊಂದಿಗೆ ಮಾತನಾಡಲಿಕ್ಕೆ ಮುಸ್ಲಿಂ ಜಮಾತ್ನ ಪ್ರಮುಖರಾಗಿರ್ತಕ್ಕಂಥ ನಜೀರ್ ಬಾಗ್ವಾನ್ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನು ಮಾತಾಡಿಸಿ ಅದರ ವಿಶೇಷತೆಯನ್ನು ತಿಳಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಅದರ ನೇರ ದೃಶ್ಯಾವಳಿಗಳನ್ನು ಗಡಿನಾಡು ಸಮಾಚಾರ ಮತ್ತು ಸಮಯವಾಣಿ ಯೂಟ್ಯೂಬ್ ಚಾನಲಲ್ಲಿ ತಾವು ನೇರವಾಗಿ ನೋಡ್ತಾ ಇದ್ದೀರಿ. ಸಂಪೂರ್ಣ ವಿವರಣೆಯನ್ನು ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಸರ್, ನಮಸ್ಕಾರ.
ನಮಸ್ಕಾರ.
ತಾವು ಈಗ ಸಾವಿರಾರು ವರ್ಷಗಳಿಂದ ಈ ಮೊಹರಂ ಹಬ್ಬವನ್ನು ಗಂದಿವಾಡ ಗ್ರಾಮದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ಕೊಂಡು ಬರ್ತಾ ಇದ್ದೀರಾ. ಈ ಸಂದರ್ಭದಲ್ಲಿ ಭಕ್ತರಿಗೆ ತಾವು ಏನು ಹೇಳಿಕೆ ಇಷ್ಟಪಡ್ತೀರಿ ಸರ್?
ಮೊಟ್ಟ ಮೊದಲಿಗೆ ಗಂದಿವಾಡದ ನನ್ನ ಸಮಸ್ತ ಗುರು ಹಿರಿಯರಿಗೂ ಹಾಗೂ ನನ್ನ ಸಹೋದರ ಸಹೋದರಿಯರಿಗೂ ಹೃದಯಪೂರ್ವಕವಾದಂಥ ನಮನಗಳನ್ನು ಸಲ್ಲಿಸಿ, ಭಾರತ ದೇಶ ಹಬ್ಬಗಳ ನಾಡು. ಇಲ್ಲಿ ಎಲ್ಲ ಧರ್ಮೀಯರು ಇದ್ದಾರೆ. ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿಯವರೆಗೆ ವಿವಿಧ ಭಾಷೆಯ ಜನ, ವೇಷ ಭೂಷ, ಜಾತಿ ಜನಾಂಗಗಳಿದ್ದರೂ ಸಹಿತ ಭಾರತದ ಐಕ್ಯತೆಗೆ ಧಕ್ಕೆ ತರದಂತೆ ಎಲ್ಲ ಥರದ ಹಬ್ಬಗಳನ್ನು ಎಲ್ಲ ಧರ್ಮೀಯರು ಕೂಡಿ ಒಟ್ಟಾಗಿ ಒಂದು ಆಚರಿಸಿಕೊಂಡು ಹೋಗುವಂಥದ್ದು ಭಾರತದ ಒಂದು ಸಂಪ್ರದಾಯವಾಗಿದೆ. ಹಬ್ಬ ಹರಿದಿನಗಳು ನಮ್ಮ ಒಂದು ಧಾರ್ಮಿಕ ಸಂಸ್ಕೃತಿಯನ್ನು ಎತ್ತಿ ತೋರಿಸುತ್ತವೆ. ಮತ್ತು ನಾವು ಇವತ್ತು ಭಾರತೀಯರು ನಮ್ಮ ಒಂದು ಭಾರತ ದೇಶದ ಸಂಪ್ರದಾಯವನ್ನು, ನಮ್ಮ ಒಂದು ಪರಂಪರೆಯನ್ನು ನಮ್ಮ ಗುರು ಹಿರಿಯರನ್ನು ಮಾಡ್ಕೊಂಡು ಬಂದಾಗ ಅದನ್ನು ನಾವು ಇವತ್ತು ಬೆಳೆಸ್ಕೊಂಡು ಹೋಗಬೇಕಾಗಿದೆ. ಈ ಮೊಹರಂ ಹಬ್ಬ ಅದರಲ್ಲಿ ಒಂದಾಗಿದ್ದು, ಮೊಹರಂ ಹಬ್ಬದಲ್ಲಿ ಕರ್ಬಲಾ ಮೈದಾನದಲ್ಲಿ ಈ ಧರ್ಮದ ಒಂದು ರಕ್ಷಣೆಗಾಗಿ ಹಸೇನ್ ಹುಸೇನ್ ಅವರು ತಮ್ಮ ಒಂದು ಜೀವಗಳನ್ನು ಬಲಿದಾನವನ್ನಾಗಿ ಕೊಟ್ಟರು. ಅವರು ಅನ್ನ ಆಹಾರವಿಲ್ಲದೆ ಅಹೋರಾತ್ರಿ ಹೋರಾಡಿ ತಮ್ಮ ಒಂದು ಪ್ರಾಣಗಳನ್ನೇ ಬಲಿ ಕೊಟ್ಟಂಥ ಪವಿತ್ರವಾದಂಥ ಈ ದಿನದಂದು ಪ್ರತಿಯೊಬ್ಬ ಭಾರತೀಯರಾದಂಥ ನಾವು ಇವತ್ತು ಭಾರತದ ಅಖಂಡತೆಗಾಗಿ ಭಾರತದಲ್ಲಿ ಸಹೋದರತ್ವದಿಂದ ನಾವು ಬಾಳುತ್ತೇವೆ, ಭಾತೃತ್ವವನ್ನು ನಾವು ಮೆರೆಸುತ್ತೇವೆ ಅನ್ನುವಂಥ ಒಂದು ಸಂದೇಶವನ್ನು ಸಾರುವಂಥ ಒಂದು ದೃಢವಾದ ಸಂಕಲ್ಪವನ್ನು ನಾವು ಭಾರತೀಯರಾದಂಥವ್ರು ಮಾಡ್ಕೋಬೇಕು. ನಾವು ಯಾವುದೇ ಧರ್ಮದವರಾಗಿರಲಿ, ಯಾವುದೇ ಜಾತಿಯವರಾಗಿರಲಿ, ಯಾವುದೇ ಸಮುದಾಯಕ್ಕೆ ಸೇರಿದವರಾಗಿರಲಿ, ಆದರೆ ನಾನು ಭಾರತೀಯ, ನಾನು ಭಾರತದವ, ಭಾರತ ನನ್ನ ದೇಶ ಅನ್ನುವಂಥ ಒಂದು ಹೆಮ್ಮೆಯನ್ನು ಪಟ್ಟುಕೊಳ್ಳುವಂಥ ಒಂದು ದೃಢ ಸಂಕಲ್ಪವನ್ನು ಇವತ್ತು ಈ ಪವಿತ್ರವಾದಂಥ ಮೊಹರಂ ಹಬ್ಬದಲ್ಲಿ ಪ್ರತಿಯೊಬ್ಬ ಗಂದಿವಾಡದ ಪ್ರಜೆ ದೃಢವಾದಂಥ ಸಂಕಲ್ಪವನ್ನು ಮಾಡಬೇಕಂತ ಕೇಳಿ, ಇದು ಒಂದು ದೇಶಕ್ಕೆ ಮಾದರಿಯಾಗಲಿ. ಈ ಮೊಹರಂ ಹಬ್ಬ ಅನ್ನೋದೇನಪ್ಪ ಅಂತಂದ್ರೆ, ಎಲ್ಲ ಧರ್ಮೀಯರು ಕೂಡಿ ಕೋಮು ಸೌಹಾರ್ದತೆಗೆ ಒಂದು ಹೆಸರುವಾಸಿಯಾದಂಥ ಹಬ್ಬ ಇದು. ಈ ಹಬ್ಬದಲ್ಲಿ ಕೇವಲ ಇದು ಮುಸ್ಲಿಮರಿಗಾಗಿದ್ದಂಥ ಹಬ್ಬ ಅಲ್ಲ, ಇದು ಪ್ರತಿಯೊಬ್ಬರಿಗೂ ಒಂದು ಸೇರಿದಂಥ ಹಬ್ಬ ಅನ್ನುವಂಥದ್ದನ್ನು ನಾವು ಒಳ್ಳೆಯ ಥರದಿಂದ ಇನ್ನೂವರೆಗೆ ಆಚರಿಸ್ಕೊಂಡು ಬರ್ತಾ ಇದ್ದೇವೆ. ಆ ಸರ್ವಶ್ರೇಷ್ಠವಾದಂಥ ದೇವರಲ್ಲಿ ನಾವು ಇವತ್ತು ಬೇಡಿಕೊಳ್ಳೋಣ. ಇದೇ ಒಂದು ನಮ್ಮ ಸತ್ ಸಂಪ್ರದಾಯವನ್ನು, ನಮ್ಮ ಸತ್ ಪರಂಪರೆಯನ್ನು ನಾವು ಕಾಯ್ದುಕೊಂಡು ಹೋಗುತ್ತೇವೆ ಅಂತೇಳಿ ಈ ಒಂದು ಸಂದೇಶವನ್ನು ನಾನು ನನ್ನ ಬಂಧು ಬಾಂಧವರಿಗೆ ಕೊಡಬೇಕು.
ಧನ್ಯವಾದಗಳು ಸರ್. ಓಕೆ, ಈಗ ನಮ್ಮ ಜೊತೆ ಮುಸ್ಲಿಂ ಸಮಾಜದ ಒಂದು ಮುಸ್ಲಿಂ ಜಮಾತನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಅನ್ವರ್ ಬಾಗಾನವ್ರು ನಮ್ಮ ಜೊತೆಗಿದ್ದಾರೆ. ಅವರನ್ನು ಕೂಡ ಮಾತಾಡಿಸುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಸರ್, ನಮಸ್ಕಾರ.
ನಮಸ್ಕಾರ.
ಈಗ ಗಂದಿವಾಡ ಗ್ರಾಮದಲ್ಲಿ ಭಾವೈಕ್ಯತೆಯ ಪ್ರತೀಕವಾಗಿ ಈ ಮೊಹರಂ ಹಬ್ಬವನ್ನು ಆಚರಿಸ್ಕೊಂಡು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಭಕ್ತರು ತಮ್ಮ ಹರಕೆಗಳನ್ನು ತೀರಿಸಿಕೊಳ್ಳುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ ಈ ಮೂಲಕವಾಗಿ. ಯಾಕಪ್ಪ ಅಂತಂದರೆ, ಕೇವಲ ಇದೊಂದು ಹಬ್ಬ ಮತ್ತು ಪ್ರೊಸೆಷನ್ಗೆ ಮಾತ್ರ ಸೀಮಿತವಾಗಿರದೆ ಸಾಕಷ್ಟು ಜನ ತಮ್ಮದೇ ಆಗಿರ್ತಕ್ಕಂಥ ಒಂದು ಭಕ್ತಿ ಭಾವಗಳನ್ನು ಸರ್ಪಿಸಿ ತಮ್ಮ ಏನು ಇಷ್ಟಾರ್ಥಗಳನ್ನು ಪೂರೈಸಿಕೊಳ್ಳುವಂಥ ಕೆಲಸ ಮಾಡ್ತಾ ಇದ್ದಾರೆ. ಈ ಕುರಿತು ತಾವು ಏನು ಹೇಳಿಕೆ ಇಷ್ಟಪಡ್ತೀರಿ?
ಎಲ್ಲರಿಗೂ ಮೊದಲನೇದಾಗಿ ನಮಸ್ಕಾರಗಳು. ಇವತ್ತು ಗಂದಿಗವಾಡದಲ್ಲಿ ಹಳೆಯ ಸಂಪ್ರದಾಯದ ಪ್ರಕಾರ ಈ ವರ್ಷವೂ ಕೂಡ ನಾವು ಬಹಳ ಹಿಂದೂ ಮುಸ್ಲಿಂ ಎಲ್ಲರೂ ಸೇರಿಕೊಂಡು ಈ ಮೊಹರಂ ಹಬ್ಬವನ್ನು ಬಹಳ ಅತಿ ಒಂದು ಭಾವೈಕ್ಯತೆಯಿಂದ, ಏಕತೆಯಿಂದ ಹಬ್ಬವನ್ನು ಆಚರಣೆ ಮಾಡ್ಕೊತ ಬಂದಿದ್ದೀವಿ. ಮತ್ತೊಂದು ಏನಂದರೆ, ನಮ್ಮ ಊರಲ್ಲಿ ಒಂದು ವಿಶೇಷ ಏನಂದರೆ, ಈ ಎಲ್ಲ ದೇವರು ಅಂತ ಏನಿದಾರಲ್ಲ, ಇಮಾಮ್ ಹುಸೇನ್ ಅವರು ಅಂದರೆ ನಮ್ಮ ಮೊಹಮ್ಮದ್ ಪೈಗಂಬರ್ ಅವರ ಮೊಮ್ಮಗ ಆಗಿರ್ಬೋದು, ಅಲಿಯವರ ಮಗ ಆಗಿರ್ಬೋದು, ಅವರ ಒಂದು ಬಹಳಷ್ಟೇ ಒಂದು ಭಕ್ತಿ ಭಯ ಈ ನಮ್ಮ ಗಂದಿವಾಡದ ಸಮಸ್ತ ಇದರಲ್ಲಿ ಯಾವ ಒಂದು ಜಾತಿ ಭೇದ ಭಾವ ಇಲ್ಲದೆ ಎಲ್ಲರೂ ಅವ್ರನ್ನ ನಂಬ್ಕೊಂಡು ಬಂದಿದ್ದಾರೆ. ಅವರು ಒಂದು ಏನಂದ್ರೆ, ಏನೋ ಒಂದಿದ್ರೆ ನಂಬಿದ್ದಾರೆ ಅವರು. ನಮ್ದೇನೋ ಆದರೂ ಅಲ್ಲಾ ದೇವರು ನಮ್ಮನ್ನ ಬಗೆಹರಿಸ್ತಾರಪ್ಪ.
ನಂಬಿಕೆ ದೇವರು ಅಂತ ಹೇಳಿ.
ನಂಬಿಕೆ ದೇವರು. ಸೊ ಆ ಒಂದು ಈ ನಿಟ್ಟಿನಲ್ಲಿ ಎಲ್ಲರೂ ತನು ಮನ ಧನದಿಂದ ಮತ್ತು ಎಲ್ಲ ಅವರು ಸಹ ಕುಟುಂಬ ಸಹ ಪರಿವಾರ ಎಲ್ಲ ಅಕ್ಕ ತಂಗಿರು ಕೂಡ ಇವತ್ತು ಕೂಡ್ಕೊಂಡು, ಅವರೆಲ್ಲ ಸಂಬಂಧಿಕರು ಕೂಡ್ಕೊಂಡು ಬಂದು ಈ ಹಬ್ಬವನ್ನು ಬಹಳ ಅತಿ ಒಂದು ಶಿಸ್ತಾಗಿ ಜಾಗರೂಕತೆಯಿಂದ ಒಂದು ಬಹಳ ಚೆಂದಾಗಿ ಅದನ್ನು ಆಚರಣೆ ಮಾಡ್ಕೊಂತ ನಾವು ತೋರಿಸ್ಕೊಟ್ಟಿದ್ದೀವಿ. ಒಂದು ಭಾವೈಕ್ಯತೆ ಅನ್ನೋದು ಗಂದಿವಾಡದಲ್ಲಿ ಇವತ್ತಿದೆ ಅಂತ ಹೇಳಿ ನನ್ನ ಮಾತನ್ನು ಹೇಳಕ್ಕೆ ಬಯಸ್ತೀನಿ.
ಧನ್ಯವಾದಗಳು ಸರ್. ಈಗ ನಮ್ಮ ಜೊತೆ ಗಂದಿವಾಡ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ದೇಸಾಯಿ ಗಾವಳಿ ಅವರು ಇದ್ದಾರೆ. ಅವರನ್ನು ಕೂಡ ಮಾತಾಡಿಸುವಂಥ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಸರ್, ನಮಸ್ಕಾರ.
ನಮಸ್ಕಾರ ಸರ್.
ತಾವು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಈಗ ಮೊಹರಂ ಹಬ್ಬ ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇದೆ. ಈ ಸಂದರ್ಭದಲ್ಲಿ ತಾವು ಏನು ಹೇಳಿಕೆ ಇಷ್ಟಪಡ್ತೀರಿ ಸರ್?
ಈ ಮೊಹರಂ ಹಬ್ಬದ ಶುಭಾಶಯಗಳನ್ನ ಸರ್ವ ಗ್ರಾಮಸ್ಥರಿಗೂ ನಾನು ಕೋರುತ್ತಾ, ಈ ಒಂದು ಮೊಹರಂ ಹಬ್ಬದಲ್ಲಿ ಎಲ್ಲರೂ ಹಿಂದೂ ಮುಸ್ಲಿಂ ಎನ್ನದೇ ಎಲ್ಲರೂ ಭಾವೈಕ್ಯತೆಯಿಂದ ಈ ಒಂದು ಹಬ್ಬವನ್ನು ಸುಮಾರು ವರ್ಷಗಳಿಂದ ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ಈ ಹಬ್ಬದಲ್ಲಿ ವಿಶೇಷತೆ ತಮಗೆಲ್ಲರಿಗೂ ತಿಳಿಸ್ಕೊಟ್ಟಿದ್ದಾರೆ ನಮ್ಮ ಜಮಾತ್ನ ಹಿರಿಯರಾದಂಥ ನಜೀರ್ ಸರು. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ, ದೇವರು ಎಲ್ಲರಿಗೂ ಒಂದು ಆಶೀರ್ವಾದ ನೀಡಲಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ಬೋದು ಸರ್.
ನಮ್ಮ ಜೊತೆ ಈಗ ಮುಸ್ಲಿಂ ಜಮಾತ್ನ ಅಧ್ಯಕ್ಷರಾಗಿರ್ತಕ್ಕಂಥ ಗೌಸ್ ಬಾಗವಾನ್ ಇದ್ದಾರೆ. ಅವರಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಪ್ರಶ್ನೆಯನ್ನು ಕೇಳೋದ್ರ ಮೂಲಕ ನಾವು ಒಂದು ವಿಶೇಷ ಮಾಹಿತಿಯನ್ನು ಪಡೆಯೋಣ.
ಸರ್ ನಮಸ್ಕಾರ.
ನಮಸ್ಕಾರ.
ತಾವು ಒಂದು ಮುಸ್ಲಿಂ ಜಮಾತನ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀರಿ. ನಾವು ಈಗ ಸಾಕಷ್ಟು ಜನ ಅಭಿಪ್ರಾಯವನ್ನು ಹಂಚ್ಕೊಂಡಾರ, ಆದರೆ ನಾವು ತಮಗೆ ಭಿನ್ನವಾಗಿರ್ತಕ್ಕಂಥ ಒಂದು ವಿಚಾರವನ್ನು ನಮ್ಮ ವಾಹಿನಿಯ ವೀಕ್ಷಕರಿಗೆ ತಲುಪಿಸಬೇಕಾಗಿದೆ. ಏಕಪ್ಪ ಅಂತಂದರೆ, ಈ ಮೊಹರಂ ಆಗಿರ್ಬೋದು, ಇನ್ನೂ ಯಾವುದೇ ಜಾತ್ರೆ ಇಂಥ ಸಂದರ್ಭಗಳಲ್ಲಿ ಹುಂಜಗಳನ್ನು ಮಾತ್ರ ಬಲಿ ಕೊಡ್ತಾರೆ, ಕೋಳಿಗಳನ್ನು ಯಾಕೆ ಬಲಿ ಕೊಡೋಂಗಿಲ್ಲ? ಆಮೇಲೆ ಈ ಆಡುವಂಥ ವಿಷಯ ಬಂದಾಗ ಈ ಹೋಂತ ಅಂದರೆ ಗಂಡು ಕುರಿಯನ್ನು ಬಲಿ ಕೊಡ್ತಾರೆ, ಹೆಣ್ಣು ಕುರಿಯನ್ನು ಬಲಿ ಕೊಡೋದಿಲ್ಲ. ಅದರ ವಿಶೇಷತೆ ಏನು ಅನ್ನೋದನ್ನು ನಮಗೆ ಹೇಳಬೇಕು.
ಏನಿಲ್ಲ, ಮೊದಲಿಂದ ಹಿರಿಯರು, ನಮ್ಮ ಹಿರಿಯರು ಮೊದಲಿಂದ ಇದನ್ನು ಮಾಡಿಕೊಂಡು ಬಂದಿದ್ದ ಸಮಾಗೆ ಹುಂಜುಗಳನ್ನು ಮತ್ತು ಕುರಿಗಳನ್ನು ಅಷ್ಟೇ ಇದನ್ನು ಕೊಡ್ತಾರೆ, ಹೆಣ್ಣು ಜಾತಿ ಕೊಡೋದಿಲ್ಲ ಅಂತೇಳಿ ಮೊದಲಿಂದ ಏನೇ ಮಾಡ್ಕೊಂಬಂದಾರ, ಅದನ್ನು ನಾವು ನಡ್ಕೊತ ಹೊಂಟಿದ್ದೇವೆ. ಇಷ್ಟ ನನ್ನ ಅಭಿಪ್ರಾಯ.
ಸರ್, ಅದೇ ಒಂದು ಸಂಪ್ರದಾಯ ಇವತ್ತು ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯ ಸಾಹೇಬರು ಹೆಣ್ಣು ಮಕ್ಕಳಿಗೆ ಮಾತ್ರ ಭಾಗ್ಯಗಳನ್ನು ಘೋಷಣೆ ಮಾಡ್ತಾ ಇದ್ದಾರೆ. ಆದರೂ ಗಂಡಸರಿಗೆ ಗಂಡು.